ನನಗೂ ಲವ್ ಆಗಿದೆ ಟ್ರೈಲರ್ ಆಲ್ ದ ಬೆಸ್ಟ್ ಜನ್ಮದಾತರಿಗೂ ಜ್ಞಾನದಾತರಿಗೋ ಅನ್ನದಾತರಿಗೂ ನನ್ನ ಪ್ರಥಮ ಪ್ರಣಾಮಗಳನ್ನು ಅರ್ಪಿಸ್ತಾ ನನಗೂ ಲವ್ ಆಗಿದೆ ಈ ಚಿತ್ರದ ಒಂದು ಸಂಕ್ಷಿಪ್ತ ಯಶೋಗಾಥೆಯನ್ನು ನಿಮ್ಮ ಮುಂದೆ ಹೇಳಬೇಕು ಅಂತ ನಾನು ಇಲ್ಲಿ ಇಷ್ಟಪಡ್ತೀನಿ ನಾಲ್ಕು ವರ್ಷಗಳ ಹಿಂದೆ ಒಬ್ಬ ನಿರ್ಮಾ ನಿರ್ಮಾಣ ನಿರ್ವಾಹಕರು ಪ್ರೊಡಕ್ಷನ್ ಮ್ಯಾನೇಜರು ನನಗೆ ಫೋನ್ ಮಾಡ್ತಾರೆ ಒಂದು ಅಗ್ರಿಮೆಂಟ್ ಇದೆ ಮ್ಯೂಸಿಕ್ ಡೈರೆಕ್ಟ್ರದು ನೀವೊಂದು ಸ್ವಲ್ಪ ಟೈಪ್ ಮಾಡಿಕೊಡಿ ಅಂತ ಕೊರೋನಾ ಲಾಕ್ಡೌನ್ ಟೈಮಲ್ಲಿ ನಾನು ಬೆಂಗಳೂರಿನಿಂದ ಸ್ವಲ್ಪ ದೂರದ ಬೇರೆ ಊರಿನಲ್ಲಿದ್ದೆ ಆ ಟೈಮಲ್ಲಿ ನಾನೊಂದು ಟೈಪ್ ಮಾಡಿ ಕಳಿಸ್ದೆ ಒಂದು ಅಗ್ರಿಮೆಂಟು ಮ್ಯೂಸಿಕ್ ಡೈರೆಕ್ಟ್ರ್ ಜೊತೆ ಅಂತ ನಿರ್ಮಾಪಕರು ಯಾರು ಮ್ಯೂಸಿಕ್ ಡೈರೆಕ್ಟ್ರ್ ಯಾರು ಅನ್ನೋದು ಅಷ್ಟೇ ಗೊತ್ತಾಯಿತು ನನಗೆ ಅದಾಗಿ ಒಂದು ಹದಿನೈದು ದಿನಗಳ ನಂತರ ನೀವು ಈ ಚಿತ್ರಕ್ಕೆ ಸಂಭಾಷಣೆ ಬರ್ಕೊಡ್ತೀರಾ ಅಂತ ಅದೇ ನಿರ್ಮಾಣ ನಿರ್ವಾಹಕರು ಕೇಳಿದ್ರು ಬರ್ಕೊಡ್ತೀನಿ ಆದರೆ ಈಗ ಈ ಕೋವಿಡ್ ಸಂದರ್ಭದಲ್ಲಿ ಯಾರು ಸಿನಿಮಾ ಮಾಡ್ತಾ ಇರೋದು ಅಂತ ಕೇಳಿದೆ ಅವರು ಈ ಥರ ಹೊರಗಡೆ ಊರಿನವರು ಅವ್ರು ಇಲ್ಲೇ ಹುಟ್ಟಿ ಬೆಳೆದಿರೋದಿರ್ಬೋದು ಅವರಿಗೆ ಕನ್ನಡ ಅಷ್ಟು ಬ ಸ್ಪಷ್ಟವಾಗಿ ಬರೆಯೋದಕ್ಕೆ ಬರಲ್ಲ ನೀವು ಸ್ವಲ್ಪ ಅವ್ರ ಕತೆ ಹೇಳ್ತಾರೆ ನೀವು ಡೈಲಾಗ್ ಬರ್ಕೊಡಬೇಕು ಅಂದರು ಸರಿ ಅಂತ ಹೇಳಿಬಿಟ್ಟು ನಾನು ಸಂಪರ್ಕ ಮಾಡಿದೆ ನಿರ್ಮಾಪಕರನ್ನ ನಮ್ಮ ನೀಲಕಂಠ ಸರ್ನ ಅವರು ಇದ್ದಂಥ ಪರಿಸ್ಥಿತಿ ಅವರು ಇದ್ದ ಅವರ ವಾಸ್ತವ್ಯ ಹೇಗಿತ್ತು ಅಂದರೆ ಒಂದು ಶಾಂತಿನಗರದಲ್ಲಿ ಟಿ ವಿ ನೈನ್ ಪ ಸಮೀಪದಲ್ಲಿರುವಂಥ ಒಂದು ರುದ್ರಭೂಮಿ ಇದೆ ಹಿಂದೂಗಳ ರುದ್ರಭೂಮಿ ಅಲ್ಲಿ ಅವರು ಒಂದು ಅಂಗಡಿಯ ಇಟ್ಕೊಂಡಿದ್ದಾರೆ ವಾರದಲ್ಲಿ ಮೂರು ದಿನಗಳ ಕಾಲ ಅಲ್ಲಿ ವ್ಯಾಪಾರ ಮಾಡ್ತಾರೆ ಸಿನಿಮಾದ ಆಸಕ್ತಿ ಹೇಗೆ ಬಂತೋ ಗೊತ್ತಿಲ್ಲ ನನಗೆ ಅವರು ನನಗೆ ಕತೆ ಹೇಳ್ತೀನಿ ಅಂತ ಕರೆದ್ರು ಅಲ್ಲಿ ಹೆಣುಗಳು ಇದೆ ಹೆಣಗಳು ಇದೆ ಅಂಥ ಒಂದು ಸಂದ ಸಂದರ್ಭದ ಅಂಥ ಒಂದು ಸ್ಥಳದಲ್ಲಿ ಕೂತ್ಕೊಂಡು ನಾನು ಕತೆಯನ್ನು ಕೇಳಿದೆ ಕತೆಗೆ ತುಂಬ ಸೌಂದ ಇದನ್ನು ಶೃಂಗಾರ ಮಾಡಿದ್ರೆ ಭಾಳ ಒಳ್ಳೆಯ ಸಬ್ಜೆಕ್ಟ್ ಆಗುತ್ತೆ ಇದು ಸಿನಿಮಾ ಮಾಡೋಣ ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿದೆ ಸಂಭಾಷಣೆ ಬರ್ಕೊಡೋದಿಕ್ಕಷ್ಟೇ ನಾನು ಒಪ್ಕೊಂಡೆ ಇದಾದ ನಂತರ ನನಗೆ ಅವ್ರ ಕತೆ ಹೇಳುವಾಗಲೇ ನನಗೆ ಒಂದು ಕ್ಲೈಮ್ಯಾಕ್ಸಿನ ಒಂದು ದೃಶ್ಯ ನನಗೆ ತೋಚಿದ್ದನ್ನು ನಾನು ಅವ್ರ ಹತ್ರ ಹೇಳಿದೆ ಅವರು ಭಾಳ ಖುಷಿಪಟ್ಟರು ಅದನ್ನು ನಾನು ಅವರಿಗೆ ವಿತ್ ಡೈಲಾಗ್ ನನಗೆ ಏನು ತೋಚುತ್ತೋ ಅದನ್ನು ಹೇಳಿದಾಗ ಅವರು ಕಣ್ಣೀರು ರಕ್ತ ಕುತ್ಕೊಂಡಿದ್ರು ಪಕ್ಕದಲ್ಲಿ ನಾನು ತಿರುಗಿ ನೋಡಿದೆ ಸರ್ ಈ ಸಿನಿಮಾದಲ್ಲಿ ಈ ಪಾತ್ರನ ನಾನು ಮಾಡಬಹುದಾ ಅಂತ ಕೇಳಿದರು ಮಾಡ್ಬೋದು ಸರ್ ನಿಮ್ಮ ಹಣ ನಿಮ್ಮ ನೀವು ನಿರ್ಮಾಪಕರು ನೀವು ನಿರ್ದೇಶಕರು ಆವಾಗಿದ್ದಂಥದ್ದು ಅವರು ಯಾವುದೋ ಒಂದು ಸೆಟಪ್ನಲ್ಲಿದ್ದರು ನಿರ್ದೇಶನ ಸೆಟಪ್ನಲ್ಲಿ ಸರ್ ಇದನ್ನು ನೀವೇ ನಿರ್ದೇಶನ ಮಾಡಿಕೊಡ್ತೀರಾ ಆಯಿತು ಮಾಡಿಕೊಡ್ತೀನಿ ಕಣ್ಣು ಗುತ್ಕೊಂಡು ಕೆಲಸ ಮಾಡಿದ್ದೀನಿ ಅದಾದ ನಂತರ ಸುಮಾರು ನಾಲ್ಕು ವರ್ಷಗಳ ಜರ್ನಿನಲ್ಲಿ ಈ ಸಿನಿಮಾ ಅವರ ಒಂದು ಸಂಪಾದನೆಯಲ್ಲಿ ಭಾಳ ಇಷ್ಟಪಟ್ಟು ಭಾಳ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಸಿನಿಮಾದ ಒಂದು ಕಂಟೆಂಟಿನ ಮೇಲೆ ಒಂದು ಭರವಸೆ ಇಟ್ಕೊಂಡು ಸಂಪೂರ್ಣವಾಗಿ ಎಲ್ಲ ಹೊಸ ಕಲಾವಿದರುಗಳನ್ನ ಇಟ್ಕೊಂಡು ಇದರಲ್ಲಿ ಅವರ ನಮ್ಮ ಸರ್ ನಿರ್ಮಾಪಕರ ಮಗನೇ ಹೀರೋ ನಾಯಕರಾಗಿ ಮಾಡಿರೋದು ಅವ್ರಿಗೆಲ್ರಿಗೂ ತರಬೇತಿ ಕೊಟ್ಕೊಂಡು ಸಿನಿಮಾದ ಯಾವ ಹಿನ್ನೆಲೆ ಇಲ್ಲದೇ ಇದ್ರೂ ಕೂಡ ಅವ್ರಿಗೆ ಸಾಕಷ್ಟು ತರಬೇತಿ ಕೊಟ್ಟು ಈ ಸಿನಿಮಾನ ಈ ಹಂತಕ್ಕೆ ತಂದಿದ್ದೀವಿ ಈ ಬರೋ ಇಪ್ಪತ್ತೊಂದನೇ ತಾರೀಕು ಸಿನಿಮಾ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ ಇದಕ್ಕೆ ನಮ್ಮ ಹಂಚಿಕೆದಾರರು ಇರ್ಬೋದು ನಮ್ಮ ತಾಂತ್ರಿಕ ವರ್ಗದವರು ಅಣಜಿ ನಾಗರಾಜ್ ಅವರು ಇರ್ಬೋದು ಹೇಮಂತ್ ಕುಮಾರ್ ಅವ್ರು ಇರ್ಬೋದು ಪ್ರತಿಯೊಬ್ಬರ ಸಹಕಾರ ನಮ್ಮ ಡ್ಯಾನ್ಸ್ ಮಾಸ್ಟರ್ ಬಾಲು ಅವ್ರಿರ್ಬೋದು ಎಲ್ಲ ಕಲಾವಿದರ ಒಂದು ಸಹಕಾರ ಎಲ್ಲ ತಂತ್ರಜ್ಞರ ಒಂದು ಸಹಕಾರ ಸಂಪೂರ್ಣವಾಗಿ ನನಗೆ ಸಿಕ್ಕಿದೆ ಒಳ್ಳೆ ಸಿನಿಮಾ ಸೆಂಟಿಮೆಂಟ್ ಸಿನಿಮಾನ ಮಾಡಿಬಿಟ್ಟಿದ್ದು ನಾವು ಇದುವರೆಗೂ ಥಿಯೇಟ್ರಿಂದ ಆಚೆ ಬಂದು ನಾವು ನಿಮ್ಮ ಹತ್ರ ಮಾತಾಡಬಾರ್ದು ಈ ವಿಚಾರಗಳನ್ನ ಹೇಳಬಾರ್ದು ಆದ್ರೂ ನಮಗೆ ನಮ್ಮ ಕಣ್ಣಲ್ಲಿ ನೀರನ್ನ ಇದುವರೆಗೂ ನಿಲ್ಲಿಸಿಲ್ಲ ನೀವು ಆ ರೀತಿ ಸೆಂಟಿಮೆಂಟ್ ಸಿನಿಮಾ ಮಾಡಿದ್ದೀರಾ ಅಂತ ಹೇಳಿದ್ದಾರೆ ಇನ್ನು ಮುಂದಿನ ಒಂದು ಇದು ಆಶೀರ್ವಾದ ಎಲ್ಲ ನಿಮಗೆ ನಿಮ್ಮ ಕೈನಲ್ಲಿದೆ ದಯವಿಟ್ಟು ನೀವು ಈ ಹೊಸಬರ ಪ್ರಯತ್ನಕ್ಕೆ ಆಶೀರ್ವಾದ ಇರಲಿ ನಮ್ಮ ಮಾಧ್ಯಮ ಮಿತ್ರರು ನನಗೆ ಮೂವತ್ತೈದು ವರ್ಷಗಳಿಂದ ನನ್ನ ಇಂಡ ಇಂಡಸ್ಟ್ರಿನಲ್ಲಿ ನನಗೆ ಬೆಳಕ ಬೆಳೆಸ್ತಾ ಬಂದಿದ್ದಾರೆ ನಾನು ಎಂಬತ್ತೇಳನೇ ಇಸಿನಲ್ಲಿ ಬಂದವನು ಇಂಡಸ್ಟ್ರಿಗೆ ಅಲ್ಲಿಂದ ಇಲ್ಲಿವರೆಗೂ ನನ್ನ ಹಾದಿ ಬಂದಿದೆ ಇದು ನನ್ನ ಐದನೇ ಸಿನಿಮಾ ನನ್ನ ನಿರ್ದೇಶನದಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು ನಮ್ಮ ಮಿತ್ರರು ಮಾಧ್ಯಮ ಮಿತ್ರರಾಗಿರ್ಬೋದು ಪ್ರತಿಯೊಬ್ಬರು ನಮ್ಮ ಕರ್ನಾಟಕದ ಕನ್ನಡದ ಜನತೆ ಆಗಿರ್ಬೋದು ಎಲ್ಲರೂ ನಿಮ್ಮ ಸಹಕಾರ ನಮಗಿರಲಿ ನಿಮ್ಮ ಆಶೀರ್ವಾದ ನಮಗಿರಲಿ ಅಂತ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ ನಮಸ್ಕಾರ ಚರಿಕಾರ ಇಲ್ಲ ಇದು ಅವರ ಕಲ್ಪನೆಯಲ್ಲಿ ಒಂದು ಹೊಳೆದಂಥ ಒಂದು ಕತೆ ಆ ಕಥೆನ ನನಗೆ ಹೇಳಿದರು ನಾನು ಅದನ್ನು ಇಲ್ಲ ಇದು ಆ ಥರದ್ದೇನಿಲ್ಲ ಈ ನನಗೂ ಲವ್ ಆಗಿದೆ ಅನ್ನೋದು ಕೇವಲ ಒಂದು ದೃಷ್ಟಿಕೋನದಲ್ಲಿ ಇರತಕ್ಕಂಥ ಕಥೆ ಅಲ್ಲ ನನಗೂ ಲವ್ ಆಗಿದೆ ಅಂತ ಒಂದು ಟೈಟ್ಲ್ ಕೇಳ್ತಿದ್ದಾಗೆ ಜನರು ಎಲ್ಲರೂ ತಿಳ್ಕೊಳ್ಳೋದು ಒಂದು ಹುಡುಗ ಹುಡುಗಿ ಲವ್ ಅಂತ ತಿಳ್ಕೊತಾರೆ ಇದು ಆ ಥರದ ಕಥೆ ಅಲ್ಲ ಇದರಲ್ಲಿ ನನಗೂ ಲವ್ ಆಗಿದೆ ಅನ್ನೋದು ಒಬ್ಬ ತಂದೆಯಾದವನಿಗೆ ಒಬ್ಬ ತಾಯಿಯಾದವ್ರಿಗೆ ಒಬ್ಬ ಸ ಚಿಕ್ಕಪ್ಪ ಆದವರಿಗೆ ಇಡೀ ಕುಟುಂಬದಲ್ಲಿ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ರೀತಿಯಲ್ಲಿ ಒಂದೊಂದು ರೀತಿಯಲ್ಲೂ ಲವ್ ಆಗಿರುತ್ತೆ ಇದು ಆ ಕ ಈ ಕಥೆಯನ್ನು ಆ ರೀತಿಯಲ್ಲಿ ಹೋಗ್ತಾ ಇದ್ದೀವಿ ನಾವು ಶೂಟಿಂಗು ಸಂಪೂರ್ಣವಾಗಿ ಬೆಂಗಳೂರಿನ ಬೆಂಗಳೂರಲ್ಲೇ ಸು ಚಿತ್ರೀಕರಣ ಮಾಡಿದ್ದೀವಿ ಒಂದು ಸಾಂಗ್ ಮಾತ್ರ ಒನ್ ಮಾಡಿದ್ದೀವಿ ಟೆಕ್ನಿಕಲ್ ಟೀಮು ಅಣಜಿ ನಾಗರಾಜ್ ಅವರು ಛಾಯಾಗ್ರಾಹಕರು ಬಿ ಆರ್ ಹೇಮಂತ್ ಕುಮಾರ್ ಅವರು ಮ್ಯೂಸಿಕ್ ಡೈರೆಕ್ಟ್ರು ಇದು ಬಾಲ ಅವರು ಮಾಸ್ಟ್ರು ಡ್ಯಾನ್ಸ್ ಮಾಸ್ಟ್ರು ಆಮೇಲೆ ಸುಪ್ರೀಂ ಸುಬ್ಬು ಅವರು ಫೈಟ್ ಮಾಸ್ಟ್ರು ಈ ಥರ ನುರಿತ ತಂತ್ರಜ್ಞರು ಇದ್ದಾರೆ ಸಿನಿಮಾ ಕಲಾ ಆರ್ಟಿಸ್ಟ್ರಲ್ಲಿ ಎಲ್ಲ ಹಸುಬ್ರು ನಮ್ಮ ನಿರ್ಮಾಪಕರ ಮಗನೇ ಕಥಾನಾಯಕ ಈ ಸಿನಿಮಾದ ಸೋಮ ವಿಜಯ್ ಅಂತ ಹೇಳ್ಬಿಟ್ಟು ನೀವೇನು ಗಣೇಶ ಗಣೇಶ ಸಾಂಗ್ ನೋಡಿದ್ರೆ ಅದರಲ್ಲಿ ಅವರನ್ನ ಹೊಗಳುವಂಥ ಒಂದು ಪ್ರಯತ್ನವೇ ನಾವು ಮಾಡಿದ್ದೀವಿ ಈ ವಿಜಯ ಕೊಡು ಈ ಸೋಮ ವಿಜಯನಿಗೆ ಅನ್ನೋ ಒಂದು ಇದು ತುಂಬ ಉತ್ಸಾಹದಲ್ಲಿ ತುಂಬ ಇಷ್ಟಪಟ್ಟು ತುಂಬ ಕಷ್ಟಪಟ್ಟರು ಅವರು ಸಿನಿಮಾ ಇದರಲ್ಲಿ ಭಾಳ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ ಮುಂದೆ ಅವ್ರಿಗೂ ಒಂದು ಒಳ್ಳೆಯ ಭವಿಷ್ಯ ಸಿಗಲಿ ಅನ್ನೋದು ನನ್ನ ಹಾರೈಕೆ ನಿಮ್ಮೆಲ್ಲರ ಹಾರೈಕೆ ಇರಲಿ ಈ ಚಿತ್ರದ ಕಥಾನಾಯಕಿ ತೇಜಸ್ವಿನಿ ರೆಡ್ಡಿ ಅಂತ ಅವರ ಮೊದಲನೇ ಸಿನಿಮಾ ಇದು ಅವರು ನಟಿಯಾಗಿ ಆ್ಯಕ್ಟ್ ಮಾಡಿದ್ರಂತೆ ಅವರು ಕಾರಣಾಂತರದಿಂದ ಈಗ ವಿದೇಶದಲ್ಲಿ ವ್ಯಾಸಂಗ ಮಾಡ್ತಾ ಇರೋದ್ರಿಂದ ಇಲ್ಲಿಗೆ ಬರೋಕ್ಕಾಗಿಲ್ಲ ಆದ್ದರಿಂದ ಅವ್ರಿಗೂ ನಿಮ್ಮ ಒಂದು ಪ್ರೋತ್ಸಾಹ ಬೆಂಬಲ ಇರಲಿ ನಮಸ್ಕಾರ ನನಗೂ ಲವ್ ಆಗಿದೆ ಸಿನಿಮಾ ಈ ಸಿನಿಮಾನ ನಾನು ಕತೆ ಬಂದು ನನ್ನ ಕಲ್ಪನೆಯಲ್ಲೇ ಮಾಡಿದ್ದು ನನಗೆ ಸಿನಿಮಾ ಮಾಡೋ ಆಸೆ ಬಂದು ಇವತ್ತು ಬಂದಿಲ್ಲ ಒಂದು ಹದಿನಾರು ವಯಸ್ಸು ಇರಬೇಕು ಆವಾಗ ಸ್ಟಾರ್ಟ್ ಆಗಿದ್ದು ಆವಾಗನಿಂದ ನಾನು ಏನೋ ಒಂದು ಮಾಡಬೇಕು ಸಿನಿಮಾನಲ್ಲಿ ನುಗ್ಗಬೇಕು ಮಾಡಬೇಕು ಕತೆ ಬರೀಬೇಕು ನಿರ್ದೇಶನ ಮಾಡಬೇಕು ಅಥವಾ ಕ್ಯಾಮ್ರಾ ಮಾಡಬೇಕು ಏನೋ ಒಂದು ಪಾತ್ರ ಯಾವುದೋ ಒಂದು ರೂಟ್ನಲ್ಲಿ ಹೋಗಿ ನಾನು ಸಿನಿಮಾನಲ್ಲಿ ನುಗ್ಗಬೇಕು ಅಂತ ಹದಿನಾರು ವಯಸ್ಸಿನಲ್ಲಿ ನಾನು ಸ್ಟಾರ್ಟ್ ಮಾಡಿದವನು ಆವಾಗ ಸ್ಟಾರ್ಟ್ ಮಾಡಿದ್ದು ಇದುವರೆಗೂ ನನಗೆ ಆಗಲೇ ಇಲ್ಲ ಆವಾಗ ಇವಾಗ ಅದ್ರ ಏನೋ ಟೈಮ್ ಬಂತು ಬಟ್ ನನಗೆ ಏಜ್ ನಾನು ಹೀರೋನು ಮಾಡಬೇಕು ಅಂತ ಆಸೆ ಪಟ್ಟೆ ಬಟ್ ಅದು ಆಗಿಲ್ಲ ಅದಕ್ಕೆ ನಾನು ನನ್ನ ಮಗನನ್ನು ಹೀರೋ ಮಾಡಿ ನನ್ನ ಆಸೆನ ತೀರಿಸ್ಕೋಬೇಕು ಅದು ಒಂದು ಸಿಟ್ಟು ನಾನು ಮನಸ್ಸಲ್ಲಿ ಇಟ್ಟೆ ಎಲ್ಲ ಬಿಟ್ಟೆ ಸಿನಿಮಾ ಮಾಡಲೇಬೇಕು ಅಂತ ನನಗೆ ಬ್ಯಾಕ್ಗ್ರೌಂಡ್ ಅಂದರೆ ನಮ್ಮ ಫ್ಯಾಮ್ಲಿ ಇಲ್ಲೇ ಇದ್ದಾರೆ ಅವರು ಸಪೋರ್ಟ್ ಮಾಡಿ ನನ್ನ ಮೇಲೆ ಈ ಸಿನಿಮಾನ ಮಾಡಿದ್ದು ಅವರಿಲ್ಲಾಂದರೆ ಈ ಸಿನಿಮಾ ನಡೀತಾ ಇಲ್ಲ ಅವರೇ ನಮಗೆ ಎಲ್ಲ ಸಪೋರ್ಟ್ ಮಾಡಿದ್ದು ಸರಿ ಅವರು ಅವರಿಂದ ನಾನು ಇವಾಗ ಈ ಸಿನಿಮಾನ ಮುಗಿಸಿದ್ದೀನಿ ತುಂಬ ಕಷ್ಟಪಟ್ಟು ನಾಲ್ಕು ವರ್ಷ ಮುಂಚೆ ನಾನು ಸ್ಟಾರ್ಟ್ ಮಾಡಿದ್ದು ಆ್ಯಕ್ಚುಲಿ ನಾನು ಸ್ಟಾರ್ಟ್ ಮಾಡೋದು ಒಂದು ಒಂದು ಯೂಟ್ಯೂಬ್ನಲ್ಲಿ ಎರಡು ಸಾಂಗ್ ಮಾಡಿಬಿಟ್ಟೆ ನಾನು ಅದು ಸರಿಯಾಗಿ ಹೋಗಿಲ್ಲ ಸರಿ ಒಂದು ಶಾರ್ಟ್ ಫಿಲಮ್ ಮಾಡೋಣ ಅಂತ ಒಂದು ಆಸೆ ಪಟ್ಟೆ ಅದಕ್ಕೆ ನನಗೆ ಯಾರು ಹೇಳಿದರು ಶಾರ್ಟ್ ಫಿಲಮ್ ಮಾಡಿದರೆ ಏನಪ್ಪ ಬರ್ತದೆ ಒಂದು ಸಿನಿಮಾನೇ ಮಾಡು ಅಂದ್ರು ಅದು ಯಾವುದೋ ಒಂದು ಸಿನಿಮಾ ಸಾಕ್ಕದಾಗ ಮಾಡೋಣ ಅಂತ ಮಾಡಕ್ಕೆ ಹೋಗಿ ನನಗೆ ಇಂಥ ಒಳ್ಳೆ ಡೈರೆಕ್ಟ್ರು ಸಿಕ್ಕಿ ನಾನು ಒಂದು ಒಳ್ಳೆಯ ಸಿನಿಮಾನ ಮಾಡಿ ಇವತ್ತು ಮುಗಿಸಿದ್ದೀನಿ ಆಮೇಲೆ ನನ್ನ ಬ್ಯಾಕ್ ಗ್ರೌಂಡ್ ಏನಂದರೆ ನಾನು ಶಾರದಿನಗರ ಮಶಾದಲ್ಲಿ ಇದು ಗಂಧಿ ಅಂಗಡಿನೇ ಇಟ್ಟಿರೋದು ಅದು ಇಟ್ಕೊಂಡು ಸಿನಿಮಾ ಮಾಡಿದ್ದೀನಿ ಅಂದರೆ ನನಗೆ ಒಂದು ಆಶ್ಚರ್ಯ ಏನಪ್ಪ ಅದು ಇದು ಇವಾಗ ಮುಗ್ದಿದೆ ಪಿಕ್ಚರ್ ನಾನು ಮಧ್ಯದಲ್ಲಿ ಎಷ್ಟೋ ತಿಳ್ಕೊಂಡೆ ಇದು ಅಷ್ಟೇ ಇದು ನಾಲ್ಕು ವರ್ಷದಿಂದ ತೆಗಿತಾ ಇದ್ದೀವಿ ಇದು ಬರಲ್ವೋ ಏನೋ ಗೊತ್ತಿಲ್ಲ ಕೈ ಬಿಟ್ಬಿಟ್ಟು ಹೋಗುತ್ತೋ ಏನಂತ ಆದರೆ ನಾನು ನಂಬಿದ ದೇವರು ನನ್ನ ಬಿಟ್ಟಿಲ್ಲ ಅವರೇ ತಂದು ಇಟ್ಟು ಬಂದು ಇವತ್ತು ಸಿನಿಮಾ ಇಪ್ಪತ್ತೊಂದನೇ ತಾರೀಕು ರಿಲೀಸ್ ಆಗ್ತದೆ ಸರಿ ನೀವೆಲ್ಲ ದಯವಿಟ್ಟು ಸಪೋರ್ಟ್ ಮಾಡಿ ನಮ್ಮ ಮೊದಲನೇ ಸಲ ನಾವು ಮಾಡ್ತಾಯಿದ್ದೀವಿ ನೀವೆಲ್ಲ ಸಪೋರ್ಟ್ ಮಾಡಿ ನಮ್ಮನ್ನ ಗೆಲ್ಲಿಸ್ಬೇಕು ನಾನು ಕೇಳ್ಬೋದ ಎಲ್ರಿಗೂ ನಮಸ್ಕಾರ ಇದರಲ್ಲಿ ನಾಲ್ಕು ಸಾಂಗ್ ಇದೆ ಕೇಳಿರ್ತೀರ ತುಂಬ ಚೆನ್ನಾಗಿ ಬಂದಿದೆ ಸೊ ನಮ್ಮ ನೀಲಕಂಠನ್ ಸರ್ ಪ್ರೊಡ್ಯೂಸರ್ ಅವರು ತುಂಬ ಪ್ಯಾಷನೆಟ್ ಅವ್ರಿಗೆ ಇಳೆಯರಾಜ ಫ್ಯಾನ್ ತುಂಬ ಅವರು ಸೊ ಅವ್ರಿಗೆ ಮೆಲೋಡಿ ಬೇಕು ಅಂತ ತುಂಬ ಒಂದೊಂದು ರೆಕಾರ್ಡಿಂಗಲ್ಲೂ ನಮ್ಮ ಜೊತೆಲಿ ಕೂತ್ಕೊಂಡು ಈ ವರ್ಕ್ ನೋಯ್ತದೆ ಸೊ ಅಂತ ಪ್ಯಾಷನೆಟ್ ಪ್ರೊಡ್ಯೂಸರ್ನ ನೋಡಿದೆ ಇಟ್ ವಾಸ್ ವೆರಿ ಗುಡ್ ವರ್ಕಿಂಗ್ ವಿತ್ ಎಮ್ ಮತ್ತು ನಮ್ಮ ಡೈರೆಕ್ಟರ್ ಸರ್ ಎರಡು ಸಾಂಗ್ ಬರೆದಿದ್ದಾರೆ ತುಂಬ ಚೆನ್ನಾಗಿ ಬರೆದಿದ್ದಾರೆ ಮತ್ತು ಬಸವರಾಜ್ ಮತ್ತು ರೇವಣ್ಣ ಕೂಡ ಈ ಸಾಂಗ್ಸ್ ಬರೆದಿದ್ದಾರೆ ಸೊ ಇದರಲ್ಲಿ ನಮ್ಮ ಆತ್ಮೀಯ ಸರ್ ಮೂರ್ತಿ ಸರ್ ಮಾಡಿದ್ದಾರೆ ತುಂಬ ಆಯಿತು ಇದರಲ್ಲಿ ಸೊ ಆಲ್ ಗುಡ್ ಆ್ಯಕ್ಟಿಂಗ್ ಆಗಲಿ ಸೋಮ ವಿಜಯ್ ಆಗಲಿ ಹೀರೋಯಿನ್ ಆಗಲಿ ನಮ್ಮ ಬಾಲ ಸರ್ ಅವರು ಸೂಪರಾಗಿ ಮಾಡಿದ್ದಾರೆ ಸೊ ಎಲ್ರಿಗೂ ಇಷ್ಟ ಆಗ್ಬೋ ಆಗುತ್ತೆ ಅಂದ್ಕೊಳ್ತೀನಿ ಥ್ಯಾಂಕ್ ಯು ಸೊ ಮಚ್ ಮೇನ್ಲಿ ಲಿಟ್ರಲಿ ಐ ಸಾರಿ ಬರೋದಕ್ಕೆ ಸ್ವಲ್ಪ ಲೇಟ್ ಆಯಿತು ಆ್ಯಂಡ್ ಇಲ್ಲಿರುವ ನಮ್ಮ ಮೂರ್ತಿ ಸರ್ ನಮ್ಮ ಚಿತ್ರತಂಡ ನಮ್ಮ ಮಾತ ಮಿತ್ರರು ಮೈ ಫ್ರೆಂಡ್ಸ್ ಮೈ ಫ್ಯಾಮಿಲಿ ಆ್ಯಂಡ್ ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು ನನ್ನ ಚಿತ್ರ ನನಗೂ ಲವ್ ಆಗಿದೆ ಈ ಚಿತ್ರವನ್ನು ನಮ್ಮ ತಂದೆ ಹೇಳ್ದಾಗ ಅವರು ತುಂಬ ಕಷ್ಟಪಟ್ಟು ಆ ಕನಸನ್ನು ನೆನೆಸ್ ಮಾಡಲಿಕ್ಕೆ ತುಂಬ ಕಷ್ಟಪಟ್ಟರು ಆದರೆ ಸಪೋರ್ಟ್ ಮಾಡಿರುವ ನಮ್ಮ ಫ್ಯಾಮಿಲಿ ಅವ್ರಿಗೆಲ್ಲರಿಗು ತುಂಬ ಥ್ಯಾಂಕ್ಸ್ ಅವ್ರು ಸಪೋರ್ಟ್ ಮಾಡಿದ್ದಕ್ಕೆ ಆ ಕನಸು ಈಗ ನೆನೆಸಾಗಿದೆ ಆ ನೆನೆಸಿಗೆ ನಾನು ಐ ಆಮ್ ವೆರಿ ಗ್ರೇಟ್ಫುಲ್ ಫಾರ್ ದಟ್ ಯಾಕಂದ್ರೆ ಯಾವ ತಂದೆನೂ ಆ ಥರ ಒಂದು ಆಪರ್ಚುನಿಟಿ ಕ್ರಿಯೇಟ್ ಮಾಡಿ ಕೊಡಲ್ಲ ಅವ್ರ ಮಗಳಿಗೆ ಅದು ತುಂಬ ಜನ ನನ್ನ ಹತ್ರನೇ ಹೇಳಿದ್ದಾರೆ ನಿಮ್ಮ ತಂದೆ ತುಂಬ ಗ್ರೇಟು ಯು ಆರ್ ವೆರಿ ಬ್ಲೆಸ್ ಟು ಹ್ಯಾವ್ ಅ ಫಾದರ್ ಲೈಕ್ ದಿಸ್ ಯಾಕಂದರೆ ನಮ್ಮ ತಂದೆ ನಮಗೆಲ್ಲ ಹಿಂಗ್ ಮಾಡಿಲ್ಲ ಇರ್ಬೋದು ಮಾಡಿರ್ಬೋದು ಆದರೆ ಅದು ನನ್ ಗೊತ್ತಿರೋ ಅಷ್ಟಿಗೆ ನಾನು ತುಂಬ ಬ್ಲೆಸ್ಡಾಗಿ ಫೀಲ್ ಮಾಡ್ತಾ ಇದ್ದೀನಿ ಆ ಕನಸನ್ನು ನೆನ್ಸ್ ಮಾಡಲಿಕ್ಕೆ ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದೀವಿ ಅದು ಹೇಳ್ದೆ ಆಗದೆ ಇರೋ ಅಂಥ ಕಷ್ಟ ಅದು ನೀವು ಸಿನಿಮಾ ನೋಡಿದರೆ ಫೀಲ್ ಆಗ್ಬೋದು ಸೊ ಐ ಡೋಂಟ್ ನೋ ಹೌ ಟು ಎಕ್ಸ್ಪ್ಲೇನ್ ದಿ ಸ್ಟ್ರಗಲ್ ವಿ ವೆಂಟ್ ಥ್ರೂ ಬಟ್ ಫೈನಲಿ ವಿ ಹ್ಯಾವ್ ಡನ್ ವಿ ಹ್ಯಾವ್ ರೀಚ್ ಟು ಅ ಪಾಯಿಂಟ್ ಆ್ಯಂಡ್ ಹಿಯರ್ ಆಫ್ಟರ್ ಪೀಪಲ್ ಶುಡ್ ಟೇಕ್ ಇಟ್ ಐ ಡೋಂಟ್ ನೋ ಹೌ ದ ಆಡಿಯನ್ಸ್ ವಿಲ್ ಟೇಕ್ ಇಟ್ ಬೈ ಐ ಹೋಪ್ ದೆ ವಿಲ್ ಟೇಕ್ ಇಟ್ ಗುಡ್ ಆ್ಯಂಡ್ ಎವ್ರಿಬಡಿ ವಿಲ್ ಲೈಕ್ ದ ಸ್ಟೋರಿ ಎಲ್ಲರೂ ಇಷ್ಟಪಟ್ಟು ಸಪೋರ್ಟ್ ಮಾಡ್ತಾರೆ ಅಂತ ತುಂಬ ನಂಬಿಕೆ ಇಟ್ಟಿದ್ದೀವಿ ಜನರ ಜನರ ಮೇಲೆ ಅವರು ಆ ನಿರ್ಮಾಣ ಮಾಡಿರೋ ಹೆಂಗೋ ಏನೋ ಮಾಡಲೇಬೇಕು ಸಿನಿಮಾ ಅಂತ ಮಾಡಿ ನನಗೂ ಲೋವಾಗಿದೆ ಎಂಬ ಚಿತ್ರವನ್ನು ನಿರ್ಮಾಣ ಮಾಡಿ ಆ ಚಿತ್ರದ ಮೂಲಕ ನನ್ನನ್ನು ಕರ್ನಾಟಕದ ಜನತೆಗೆ ಪರಿಚಯ ಮಾಡುತ್ತಿದ್ದಾರೆ ನಾಯಕ ನಟನಾಗಿ ಸೊ ಎಲ್ಲರ ಎಲ್ಲ ನಿಮ್ಮ ಕೈಯಲ್ಲೇ ಇದೆ ನೀವೆಲ್ಲರೂ ನಮ್ಮ ಸಿನಿಮಾವನ್ನು ಪ್ರೋತ್ಸಾಹಿಸಬೇಕು ಅದನ್ನು ಬೆಳೆಸಿ ನಿಮ್ಮ ಆಶೀರ್ವಾದವನ್ನು ನೀಡಿ ನಮಗೆ ಸಪೋರ್ಟ್ ಮಾಡಿ ನಮ್ಮಂಥ ಹೊಸೊಬ್ರನ್ನ ಬೆಳೆಸಬೇಕು ಅಂತ ತುಂಬ ಕೇಳ್ಕೋತೀನಿ ಧನ್ಯವಾದಗಳು ಹಾಗೆ ಸೋಮ ವಿಜಯ ಸರ್ ನಿಮ್ಮ ಎಲ್ಲ ಪತ್ರಿಕೆ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ ಇವತ್ತೇನು ಒಂದು ಈಗೆಲ್ಲ ನೋಡೋದು ನನಗೂ ಲವ ಇದು ಚಿತ್ರದ ಒಂದು ಮೂರು ಸಾಂಗು ಮತ್ತು ಟ್ರೈಲರು ಸೊ ಅದಕ್ಕೆ ಮ್ಯೂಸಿಕ್ಕು ನಮ್ಮ ಏಮ್ ಅಂತು ಲಿರಿಕ್ ರೈಟರ್ ರೇವಣ ನಾಯಕು ಪ್ರೊಡ್ಯೂಸರು ನೀಲ್ಕಂಠವರು ಹೀರೋ ಆಗಿ ಸೋಮ ವಿಜಯಿ ನಮ್ಮ ಡೈರೆಕ್ಟ್ರು ಮತ್ತು ಎಲ್ಲರೂ ತುಂಬ ಅದ್ಭುತ ಮಾಡಿದ್ದೀರ ತುಂಬ ಚೆನ್ನಾಗಿ ಬಂದಿದೆ ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ಕರ್ನಾಟಕ ರಾಜ್ಯಂತ ಬಿಡುಗಡೆ ಆಗ್ತದೆ ಖಂಡಿತವಾಗಲೂ ಎಲ್ಲ ಈ ಒಂದು ಸಿನಿಮಾಗೆ ಆಶೀರ್ವಾದ ಮಾಡಬೇಕು ಜೊತೆಗೆ ಇದರಲ್ಲಿ ನನ್ನೊಂದು ಸಣ್ಣ ಪಾತ್ರ ಅದು ಪಾತ್ರ ಹೆಂಗೆ ಬಂತಂಥೇಳಿದ್ರೆ ನಮ್ಮ ಕ್ಯಾಮ್ರಾಮನ್ ನಾಗೇಶ್ ಅಂತ ಒಂದು ದಿವಸ ನಮ್ಮ ಮನೆ ಹತ್ರ ಬಂದರು ಬಂದ್ಬಿಟ್ಟು ನಾಗರಬಾಯ್ಲಿ ಅಲ್ಲ ನಿಮ್ಮ ಮನೆ ಮುಂದೆ ಶೂಟಿಂಗ್ ಮಾಡಬೇಕಣ ಅಂದರು ನಾನು ಶೂಟಿಂಗ್ ಮಾಡ್ಕೊಳ್ಳಪ್ಪ ಅಂದೆ ಯಾಕಂದ್ರೆ ನಾವು ಸಿನಿಮಾದವರಂದ್ರೆ ಏನು ಬೇಕಾದ್ರೂ ಮಾಡ್ತೀವಿ ಸೊ ಹಾಗೆ ಮಾಡ್ಕೊಂಡ್ರಪ್ಪ ಅಂತ ಹೇಳೋದು ಸೊ ನಮ್ಮ ಮನೆ ರೋಡಲ್ಲೇ ಮುಂದೆ ಶೂಟಿಂಗ್ ಎಲ್ಲ ಮಾಡ್ಕೊಂಡ್ರು ಸೊ ಪಾಪ ನಮ್ಮ ನೀಲ್ಕಂಡವ್ರು ಪರಿಚಯ ಆದರು ಮೂರ್ತಿ ಸರ್ ಹಿಂಗೆ ನಾನೇ ಪ್ರೊಡ್ಯೂಸರ್ ಅಂತ ನಾನು ಹೇಳಿದೆ ಮಾಡಿ ಒಳ್ಳೆಯ ಸಿನಿಮಾ ತುಂಬ ನೋಡ್ಕೊಂಡು ಹುಷಾರಾಗಿ ಮಾಡಿ ಯಾಕಂದ್ರೆ ಇವತ್ತು ಸಿನಿಮಾಗಳು ಮಾಡೋದು ತುಂಬ ಕಷ್ಟ ಇದೆ ಅದರಲ್ಲೂ ಪಾಪ ನಿಮ್ಮಂಥವ್ರು ಪ್ರೊಡ್ಯೂಸರ್ ಬರೋದು ಇಂಡಸ್ಟ್ರಿಗೆ ತುಂಬ ಒಳ್ಳೆಯದು ಬನ್ನಿ ಮಾಡಿ ಚೆನ್ನಾಗಿ ಮಾಡಿ ಅಂತ ಹೇಳಿದೆ ಅದಾದಮೇಲೆ ನಮ್ಮ ನಾಗೇಶ್ ಬಿಡಲಿಲ್ಲ ಅಣ್ಣ ಒಂದು ಸಣ್ಣ ಕ್ಯಾರೆಕ್ಟರ್ದೇ ನೀವು ಮಾಡಬೇಕು ಮಾಡಬೇಕಂತ ಇಲ್ಲ ನಾಗೇಶ್ ನಾನು ಯಾವುದು ಮಾಡಲ್ಲ ಬ್ಯುಸಿ ದಿನ ಇಲ್ಲ ಮಾಡೋಣ ಅಂತೇಳಿ ಒಂದು ಸಣ್ಣದೊಂದು ಪಾತ್ರ ಕೊಟ್ಟರು ಸೊ ಈ ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರನ ಮಾಡಿದ್ದೀನಿ ಸೊ ಹಾಗಾಗಿ ಖಂಡಿತವಾಗಲೂ ಸಿನಿಮಾ ಒಳ್ಳೆಯದಾಗಲಿ ಮತ್ತು ನಮ್ಮ ಅವರು ಹೇಳಿದ ರುದ್ರಭೂಮಿ ಮುಂದೆ ಒಂದು ಏನು ಗಂಧಿ ಅಂಡಿ ಇಟ್ಕೊಂಡು ಅಂಥ ಒಂದು ಬಡಸ್ತಂದಲ್ಲಿ ಕೂಡ ಇವತ್ತು ಒಂದು ಸಿನಿಮಾ ನಿರ್ಮಾಣ ಮಾಡ್ತಾರಂತ ದೊಡ್ಡ ವಿಚಾರ ತುಂಬ ಕಷ್ಟ ಕಾಲ ಯಾಕಂತೇಳಿದ್ರೆ ಒಬ್ಬ ದೊಡ್ಡ ದೊಡ್ಡ ಹೀರೋಗಳು ವರ್ಷಕ್ಕೆ ಅಟ್ಲೀಸ್ಟ್ ಎರಡು ವರ್ಷ ಮೂರು ವರ್ಷಕ್ಕೆ ಒಂದು ಸಿನಿಮಾ ಮಾಡ್ತಾರೆ ಹೊಸಬ್ರ ವರ್ಷಕ್ಕೆ ನೂರು ಸಿನಿಮಾ ಮಾಡ್ತಾರೆ ಒಂದಷ್ಟು ಜನ ಟೆಕ್ನಿಷಿಯನ್ ಏನು ಒಂದು ಕಾರ್ಮಿಕರು ಏನಿದ್ದಾರೆ ಅವರೆಲ್ಲ ಹೊಸಬು ಇಂದ ಒಂದಷ್ಟು ಅವರ ಜೀವನ ಸಾಗತ್ತೇಳಕ್ಕೆ ಇಷ್ಟಪಡ್ತೀನಿ ಸೊ ಹಾಗಾಗಿ ಒಂದಷ್ಟು ಜನ ನಮ್ಮ ಇಂಡಸ್ಟ್ರಿಯಲ್ಲಿ ಅವರು ಅನ್ನದಾತ್ರ ಆಗಿದ್ದಾರೆ ನೀಲ್ಕಂಠ್ ಅವರು ಒಳ್ಳೇದಾಗಲಿ ಸರ್ ನಿಮಗೆ ಸೊ ಹಾಗಾಗಿ ಇನ್ನೊಂದು ಬೇಜಾರಾಗಿ ಏನಪ್ಪಾ ಅಂತೇಳಿದ್ರೆ ಈಗ ಪ್ರತಿಯೊಬ್ಬರೂ ನಾವು ಸಿನಿಮಾ ಮಾಡ್ತೀವಿ ಮಾಡಿದಾಗ ತುಂಬ ಖುಷಿ ಖುಷಿ ಸಿನಿಮಾ ಮಾಡ್ತೀವಿ ರಿಲೀಸ್ ಅಂತ ಗಾಂಧಿನಗರ ಬಂದಾಗ ಅವಾಗ ಒಬ್ಬ ಪ್ರೊಡ್ಯೂಸರ್ಗೆ ತುಂಬಾನೇ ತೊಂದರೆಗಳು ಆಗ್ತವೆ ಇವತ್ತು ಕರ್ನಾಟಕ ವಾಣಿಜ್ಯ ಚಲನಚಿತ್ರ ಮಂಡಳಿ ಅಧ್ಯಕ್ಷರು ನರಸಿಂಹರಿದ್ರನ್ನ ದಯವಿಟ್ಟು ಗಮನರಿಸ್ಕೋಬೇಕು ಯಾಕಂತ ಹೇಳಿದ್ರೆ ಪ್ರತಿ ವಾರ ಹತ್ತು ಸಿನಿಮಾ ಹನ್ನೊಂದು ಸಿನಿಮಾ ಬಿಡುಗಡೆ ಆದರೆ ಹೆಂಗೆ ರಿಲೀಸ್ ಮಾಡೋದು ಯಾಕಂದರೆ ಈಗ ಕಳೆದ ಬಾರಿ ನಾನು ಕೋರ ಸಿನಿಮಾ ಏಳನೇ ತಾರೀಕು ಬಿಡುಗಡೆ ಮಾಡ್ಬೇಕಂತ ಅಂದ್ಕೊಂಡೆ ಹನ್ನೊಂದು ಸಿನಿಮಾ ಬಿಡುಗಡೆ ಆದಾಗ ನಮ್ಗೆ ಯಾರು ಥಿಯೇಟ್ರ್ಗಳು ಸಿಗಲ್ಲ ಇಡೀ ಕರ್ನಾಟಕದಲ್ಲಿ ಸಿಂಗಲ್ ಥಿಯೇಟ್ರಲ್ಲಿ ಅಂಚು ಹರ್ದೋಗ್ಬಿಡ್ತದೆ ಸೊ ಒಳ್ಳೆ ಸಿನಿಮಾ ಮಾಡ್ರು ಕೂಡ ನಮ್ಗೆ ಅದನ್ನು ಜನಕ್ಕೆ ರೀಚ್ ಮಾಡೋಕಾಗ್ತಲ್ಲ ಸೊ ಇದ್ರ ಬಗ್ಗೆ ಯಾಕೆ ನೀವು ಪ್ರೊಡ್ಯೂಸರ್ ಅಸೋಸಿಯೇಷನ್ ಆಗಿರ್ಬೋದು ವಾಣಿಜ್ಯ ಮಂಡಳಿ ಯಾಕೆ ನೀವು ತಲೆ ಹೇಳಿ ನಾನು ಮೊನ್ನೆ ಫಿಲ್ಮ್ ಚೇಮ್ರ ಅಧ್ಯಕ್ಷ ಕಂಪ್ಲೇಂಟ್ ಸಹ ಕೊಟ್ಟಿದ್ದೀನಿ ಸೊ ಆಗ ಇಂಥ ಒಂದು ಪರಿಸ್ಥಿತಿ ಇರೋದು ನೀವು ನೀವೊಂದು ಕಂಡೀಷನ್ ಮಾಡಬೇಕು ಅಟ್ಲೀಸ್ಟ್ ವಾರಕ್ಕೆ ಒಂದು ಐದು ಸಿನ್ಮಾ ನೀವು ಬಿಡುಗಡೆ ಮಾಡಿದಾಗ ಬೇರೆಯವರು ನಾವು ಯಾಕಂದರೆ ಕೋಟಿ ಬಂಡವಾಳ ಹಾಕಿರ್ತೀವಿ ಒಂದು ದೊಡ್ಡ ಬಜೆಟ್ ಸಿನ್ಮಾ ಮಾಡಿದಾಗ ನಾವು ಅದನ್ನು ಬಿಡುಗಡೆ ಮಾಡೋದು ನಮಗೊಂದು ಧೈರ್ಯ ಬರುತ್ತೆ ಇದ್ರ ಬಗ್ಗೆ ದಯವಿಟ್ಟು ನೀವು ವಾಣಿಜ್ಯ ಮಂಡಳಿ ಸ್ವಲ್ಪ ಇದ್ರ ಬಗ್ಗೆ ಗಮನಹರಿಸಿದ್ರ ಬಗ್ಗೆ ಒಂದು ಏನೋ ಒಂದು ಒಳ್ಳೆ ಮಾರ್ಗ ತೋರಿಸ್ಬೇಕಂತ ಕೇಳ್ಕೊಳ್ತಾ ಮತ್ತೆ ಇಡೀ ಸಿನಿಮಾ ತಂಡ ಎಷ್ಟು ಜನ ವರ್ಕ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ ನನಗೂ ಲೋ ಆಗಿದೆ ಹೊಸ ಹೀರೋ ಎಂಟ್ರಿ ಆಗ್ತಿದ್ದಾರೆ ನಮ್ಮ ಋಷಿಯವರು ಬಂದಿರೋದೇ ಸರಿ ನಮ್ಮ ಶ್ರೀ ಬಾ ಶ್ರೀ ನಮ್ಮ ಸಿನಿಮಾದ ಡೈರೆಕ್ಟರ್ ಆದಂತಹ ಈಗಾಗಲೇ ಕೋರ ಸಿನಿಮಾ ಎಂಬುವಂತಹ ಸಿನಿಮಾದ ನಿರ್ದೇಶಕ ನಿರ್ದೇಶನ ಮಾಡುವಂತಹ ಹೊರಟ ಶ್ರೀ ಸರ್ ನಮ್ಮ ವೇದಿಕೆಗೆ ಬಂದಿದ್ದಾರೆ ಅತಿಥಿಯಾಗಿ ದಯವಿಟ್ಟು ಚಿತ್ರತಂಡ ಹೂಗುಚ್ಛವನ್ನು ಕೊಡುವ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಂಡು ಮೂವಿ ಮಾಡಿ ಕೂಡ ಡ್ಯಾನ್ಸ್ ಗೀನ್ಸ್ ಎಲ್ಲ ಒಂದು ಸ್ವಲ್ಪ ತುಂಬಾ ಅದ್ಭುತ ಮಾಡಿದ್ದಾರೆ ನಿಮ್ಮ ಒಂದು ಪ್ರಯಾಣ ಮುಂದಕ್ಕೆ ಹಂಗೆ ನಡೀತಾ ಇರಲಿ ಯಾಕಂತ ಹೇಳಿದ್ರೆ ಸೋಲು ಗೆಲುವು ಇದ್ದಿದೆ ಬಟ್ ನಮ್ಮ ಹಠ ಅನ್ನೋದು ಇರ್ತದಲ್ಲ ಯಾವ ಕಾರಣಕ್ಕೂ ಬಿಡೋಕೆ ಹೋಗ್ಬೇಡ ನಾನು ಹಿಂದೆ ಒಂದು ಟೆನ್ ಇಯರ್ಸ್ ಬಿಫೋರು ಸ್ಲಮ್ ಅಂತ ಒಂದು ಸಿನಿಮಾ ಮಾಡಿದೆ ಮಾಡಿದಾಗ ನಿಂತರೇ ನಾನು ಹೀರೋ ಆಗಿದೆ ಅದರಲ್ಲಿ ಸೊ ಒಂದಷ್ಟು ಮಾಡಿದಾಗ ನನಗೆ ಆ ಸಿನಿಮಾದಲ್ಲಿ ಸಕ್ಸಸ್ ಆಗಿಲ್ಲ ಸಿನ್ಮಾ ಸವಾಸನೆ ಬೇಡ ಅಂತ ಹತ್ತು ವರ್ಷ ನಾನು ಸಿನ್ಮಾ ಫೀಲ್ಡ್ ಬಿಟ್ಬಿಟ್ಟಿದ್ದೆ ಸೊ ನಾನು ಇಲ್ಲ ನಾವು ಏನೋ ಒಂದು ಮಾಡಲೇಬೇಕಂತೇಳಿ ಮತ್ತೆ ಕೋರ ಸಿನ್ಮಾ ಮಾಡಿದಾಗ ಒಂದಷ್ಟು ಅದರಲ್ಲಿ ಬೇರೆ ಥರ ನಾನು ಪ್ರಿಪೇರ್ ಆಗಿ ಎಲ್ಲೆಲ್ಲಿ ತಪ್ಪು ಮಾಡಿದ್ದೇನೋ ಆ ತಪ್ಪನ್ನ ತಿದ್ಕೊಂಡು ಇವತ್ತು ಒಂದು ಒಳ್ಳೆಯ ಸಿನ್ಮಾ ಮಾಡಿದ್ದೀನಿ ಸೊ ಅದೇ ರೀತಿ ನನಗೂ ಲವ್ ಆಗಿದೆ ಸಿನ್ಮಾ ಗೆಲ್ಲಬೇಕು ಎಲ್ಲರ ಪ್ರೀತಿ ಆಶೀರ್ವಾದ ಇರಬೇಕು ಈ ಸಿನಿಮಾ ಸಕ್ಸಸ್ ಆಗಲಿ ನಮ್ಮ ನೀಲ್ಕಂಠ ಅವರಿಗೆ ಇನ್ನೊಂದು ಸಿನಿಮಾ ಮಾಡೋಕ್ಕೆ ಒಂದು ಶಕ್ತಿ ಬರಲಿ ಅದೆಲ್ಲ ನಿಮ್ಗುಳ ಕೈಲಿದೆ ಹಾಗಾಗಿ ಎಲ್ಲ ಮಾಧ್ಯಮ ಮಿತ್ರರು ದಯವಿಟ್ಟು ಇಂತ ಒಂದು ಹೊಸ ಹೊಸಬ್ರ ಸಿನಿಮಾನ ಹೇಳಿ ತಮ್ಮಲ್ಲಿ ಮನವಿ ಮಾಡಿ ಕೇಳ್ಕೊಳ್ತೀನಿ ನಮಸ್ಕಾರ ಎಲ್ಲ ಯು ಮಚ್ ಹಾಗೆ ಈಗಷ್ಟು ನಮ್ಮ ಕಾರ್ಯ ಬಂದರೆ ಐದು ಗಂಟೆ ಅಂದ್ರೆ ಅದಕ್ಕೆ ಐದು ಗಂಟೆಗೆ ಬಂದೆ ನಾನು ದಯವಿಟ್ಟು ನಾನೆಲ್ಲ ಬಂದಾಗ ಅನ್ಕೊಂಡು ಎಷ್ಟು ಜನ ಉಕ್ತಾರ ಗೊತ್ತಿಲ್ಲ ಅಂತ ದಯವಿಟ್ಟು ಬೇಜಾರ್ ನೋಡ್ಕೊಂಬೇಡಿ ಏನು ನಾವು ಬೈಕೊಂಡ್ರೆ ಸರಿ ಮಗ ಹಾಂ ಸೊ ನನಗೂ ಲೋವಾಗಿದೆ ನಮ್ಮ ನಮ್ಮ ಮ್ಯೂಸಿಕ್ ಮೊನ್ನೆ ತಾನೇ ಸಾಂಗ್ಸ್ ಎಲ್ಲ ತೋರಿಸಿದ್ರು ಇದ್ರ ಮೀಟ್ ಆದಾಗ ಸೊ ಇಲ್ಲಿ ನಾವು ಏನೇ ಮಾತಾಡಿದ್ರು ಜನ ಮಾತಾಡಬೇಕು ಯಾಕಂದರೆ ಓಕೆ ನಾವು ಮಾತಾಡಿದ್ರೆ ನಿಮ್ಗೆ ಅಷ್ಟೊಂದು ವಿಷಯಗಳು ಗೊತ್ತಾಗುತ್ತೆ ನೀವು ಪ್ರೋತ್ಸಾಹ ಅದೊಂದು ಮೆಟ್ರಿಯಲ್ ಸಿಗುತ್ತೆ ಬಟ್ ವಾಟ್ ಎವರ್ ನಾವು ಏನೇ ಮಾತಾಡಿದ್ರು ಒಬ್ಬ ನಿರ್ದೇಶಕ ಆಗಿರ್ಬೋದು ನಮ್ಮ ಟೀಮ್ ಆಗಿರ್ಬೋದು ಸೊ ಕೆಲಸ ಮಾತಾಡಿದ್ರೆ ಜನ ಎಷ್ಟು ಮಟ್ಟದ ಮಾತಾಡ್ತಾರೆ ಅವರು ಬಿಟ್ಟಿತ್ತು ಹಾಗಾಗಿ ನನಗೂ ಲೋ ಆಗಿದೆ ಜನಗೂ ಲೋವಾಗಲಿ ಸಿನಿಮಾ ನೋಡಿ ಅಂತ ಹೇಳ್ತಾ ಆಶಿಸ್ತೀನಿ ಥ್ಯಾಂಕ್ ಯು ಹಾಗೆ ನಮಸ್ಕಾರ ಸರ್ ನಾವು ಈ ಮೂರು ಸಾಂಗ್ ಏನು ನೋಡಿದ್ದೀವಿ ಮೂರು ಸಾಂಗು ನಾನೇ ಕೊರಿಯೋಗ್ರಫಿ ಮಾಡಿದ್ದು ಸೊ ಮೊದಲಿಗೆ ಫಸ್ಟು ಸಾಂಗ್ ಮಾಡಿದ್ದು ನಾವು ಬಾರ್ ಸಾಂಗು ಸೊ ಬಾರ್ ಸಾಂಗು ಲೊಕೇಶನ್ ನೋಡೋಕ್ಕೆ ಹೋದಾಗ ನಾವು ಪ್ರೊಡ್ಯೂಸರ್ ಸಾರು ಡೈರೆಕ್ಟ್ರ್ ಸಾರೆಲ್ಲ ಹೋಗಿ ಬಂದ್ವಿ ಲೊಕೇಶನ್ ಓಕೆ ಆಯಿತು ಟೂ ಡೇಸಲ್ಲಿ ಶೂಟ್ ಅಂತೇಳಿದ ತಕ್ಷಣ ಸೋಮು ಇದ್ದಾಗಿದ್ದಂಗೆ ಬೇಡ ಅಂದ್ಬಿಟ್ಟ ನಾನು ಇನ್ನೂ ಏನೂ ಪ್ರಿಪೇರ್ ಆಗಿಲ್ಲ ನಾನು ಪ್ರಿಪೇರ್ ಆಗಬೇಕು ಅಂತೇಳಿ ಸೊ ಒಂದು ಅದಾದ್ಮೇಲೆ ಒಂದು ಎಂಟತ್ತು ದಿವಸ ರಿಹರ್ಸಲ್ ಮಾಡಿದ್ವಿ ಒಂದು ಎರಡು ಮೂರು ಮೂಮೆಂಟ್ ಇತ್ತು ಅದನ್ನು ಎಷ್ಟು ಇಂಟ್ರೆಸ್ಟಾಗಿ ಬಂದು ಮಾಡಿದೆ ಅಂದರೆ ಅವ್ರು ಇರೋ ಜಾಗಕ್ಕೂ ನಮ್ಮ ಕ್ಲಾಸ್ಗೂ ತುಂಬ ವೇರಿಯೇಷನ್ ಇದೆ ಸರ್ ತುಂಬ ಅಂದರೆ ತುಂಬ ದೂರ ಡೈಲಿ ಬರೋರು ಡೈಲಿ ರಿಹರ್ಸಲ್ ಮಾಡೋರು ಮತ್ತು ಅದಾದ್ಮೇಲೆ ಡುವೆಟ್ ಸಾಂಗ್ ಮಾಡಿದ್ವಿ ಡೂಯೇಟ್ ಸಾಂಗ್ ಮಾಡಿದ್ಮೇಲೆ ಗಣೇಶ ಸಾಂಗ್ ಮಾಡ್ಕೊಂಡಿದ್ದು ಗಣೇಶ ಸಾಂಗ್ಗೆ ಮಿನಿಮಮ್ ಒಂದೂವರೆ ತಿಂಗಳು ರಿಹರ್ಸಲ್ ಮಾಡಿದೆ ಸರ್ ಫುಲ್ ಹಾರ್ಡ್ ವರ್ಕ್ ಮಾಡಿದ್ದಾರೆ ಹೆಂಗೆ ಮಾಡಿದ್ದಾರೆ ಅಂದರೆ ಡೈಲಿ ಎರಡರಿಂದ ಮೂರು ಅವರು ಡೈಲಿ ಎರಡರಿಂದ ಮೂರು ಅವರು ಒಂದೂವರೆ ತಿಂಗಳು ಪ್ರಾಕ್ಟೀಸ್ ಮಾಡಿದ್ದಾರೆ ಟೋಟಲಾಗಿ ಅವರು ಎಫೆಕ್ಟ್ ಎಲ್ಲ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ನನಗಂತೂ ತುಂಬ ಖುಷಿ ಆಯಿತು ಸೋಮೋನಾ ಈ ಥರ ನೋಡಿದ್ದಕ್ಕೆ ಸೊ ತುಂಬ ಥ್ಯಾಂಕ್ಸ್ ಸರ್ ನಾನು ಸರ್ ಡೈರೆಕ್ಟ್ ಸರ್ ತುಂಬ ಥ್ಯಾಂಕ್ಸ್ ಒಳ್ಳೆ ಸಾಂಗ್ಗಳಿದೆ ಜನ ಇದನ್ನು ನೋಡಿ ಮೆಚ್ಚಿ ಸಿನಿಮಾನ ಹರಿಸ್ಬೇಕು ಅಂತ ಅಂತೇಳಿ ಕೋರ್ಬಿಡ್ತೀನಿ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ನೀಲಗಂಡನ್ ಸಾರು ಈ ಮೂವಿಯಲ್ಲಿ ಈ ಕ್ಯಾರೆಕ್ಟರ್ ನಾನೇ ಮಾಡಬೇಕಂತ ಹೆಲ್ಪ್ ಮಾಡಿದ್ದಾರೆ ನಾವು ಈ ಮೂವಿಯಲ್ಲಿ ಒಂದು ವಿಲನ್ ಕ್ಯಾರೆಕ್ಟರ್ ಮಾಡಿದೀವಿ ಎಲ್ಲರೂ ಸಪೋರ್ಟ್ ಮಾಡಬೇಕು ಎಲ್ಲರಿಗೂ ನಮಸ್ಕಾರ